ನಮಸ್ಕಾರ. ಈ ವಿಡಿಯೋದಲ್ಲಿ ಸ್ಕ್ರೀನ್ ಲಾಕ್ ಹೇಗೆ ಸೆಟ್ ಮಾಡಬೇಕು ಎಂದು ತಿಳಿಯೋಣ. ಯಾಕೆ ಸ್ಕ್ರೀನ್ ಲಾಕ್ ಅಥವಾ ಫೋನ್ ಲಾಕ್ ಮಾಡಬೇಕು? ನಿಮ್ಮ ಬಳಿ ಒಂದು ಲಾಕರ್ ಇದೆ ಅಂತ ಅಂದ್ಕೊಳ್ಳೋಣ. ಅದರಲ್ಲಿ ನಿಮ್ಮ ಫೋಟೋ, ಹಣ, ಒಡವೆ ಮತ್ತು ಮುಖ್ಯವಾಗಿರುವ ದಾಖಲೆಗಳು ಇವೆ. ಅವುಗಳು ಕಳುವು ಅಥವಾ ಕಳೆದು ಹೋಗಬಾರ್ದು ಅಂತ ಅದನ್ನು ನಾವು ಭದ್ರವಾಗಿ ಲಾಕ್ ಮಾಡ್ತೀವಿ. ಹಾಗೆಯೇ ನಮ್ಮ ಸ್ಮಾರ್ಟ್ಫೋನ್ನಲ್ಲಿ ಕೂಡ ಫೋಟೋ, ಹಣ ವಹಿವಾಟು ಮಾಡಿರುವ ಎಸ್ ಎಮ್ ಎಸ್, ಮುಖ್ಯವಾದ ದಾಖಲೆಗಳು, ಬ್ಯಾಂಕಿಂಗ್ ಅಪ್ಲಿಕೇಶನ್ಸ್ ಕೂಡ ಇವೆ. ನಮ್ಮ ಸ್ಮಾರ್ಟ್ಫೋನನ್ನು ನಾವು ಲಾಕ್ ಮಾಡಿಲ್ಲ ಅಂದರೆ ಅಥವಾ ಕಳುವಾದರೆ ಅದರಲ್ಲಿರೋ ಮಾಹಿತಿನ ಯಾರಾದರೂ ಕದಿಬಹುದು, ದುರುಪಯೋಗ ಮಾಡ್ಕೋಬಹುದು ಅಥವಾ ನಮ್ಮ ಬ್ಯಾಂಕಿನ ಖಾತೆಯಲ್ಲಿರೋ ಹಣವನ್ನು ಕೂಡ ಕದಿಬಹುದು. ಹಾಗಾಗಿ ಸ್ಕ್ರೀನ್ ಲಾಕ್ ಮಾಡುವ ಮುಖಾಂತರ ನಮ್ಮ ಎಲ್ಲ ಮಾಹಿತಿಗಳನ್ನ ಸೇಫಾಗಿ ಇಟ್ಕೊಳ್ಬಹುದು. ಬನ್ನಿ, ಸ್ಕ್ರೀನ್ ಅಥವಾ ಫೋನ್ ಲಾಕ್ ಮಾಡುವ ಪ್ರಕ್ರಿಯೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಸ್ಕ್ರೀನ್ ಲಾಕ್ ಮಾಡೋಕ್ಕೆ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಸೆಟ್ಟಿಂಗ್ಸ್ ಆ್ಯಪ್ ಪೇಜಸಲ್ಲಿರುತ್ತೆ. ಸೆಟ್ಟಿಂಗ್ಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಸ್ಕ್ರೀನ್ ಲಾಕ್ ಅಥವಾ ಫೋನ್ ಲಾಕ್ ಮಾಡುವಂಥ ಸೆಟ್ಟಿಂಗ್ಸ್ನ ಇಲ್ಲಿ ಸೆಟ್ಟಿಂಗ್ಸ್ನಲ್ಲಿರುವ ಸರ್ಚ್ ಬಾರ್ನಲ್ಲಿ ಟೈಪ್ ಮಾಡೋ ಮುಖಾಂತರ ಹುಡುಕಬಹುದು ಅಥವಾ ಇಲ್ಲಿ ನೀಡಿರುವ ಮೈಕನ್ನು ಬಳಸ್ಕೊಂಡು ಕೂಡ ಲಾಕ್ ಸೆಟ್ಟಿಂಗ್ಸ್ನ ಹುಡುಕಬಹುದು. ಅಥವಾ ಹಾಗೇ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋಗ್ಬಿಟ್ರೆ ನಿಮಗೆ ಸೆಕ್ಯೂರಿಟಿ ಅನ್ನುವಂಥ ಒಂದು ಐಕಾನ್ ಸಿಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ನಾಲ್ಕು ಸೆಕ್ಯೂರಿಟಿ ಆಪ್ಷನ್ ಸಿಗುತ್ತೆ. ಅದರಲ್ಲಿ ಎರಡು ಬಯೋಮೆಟ್ರಿಕ್ಸ್ ಯೂಸ್ ಮಾಡ್ಕೊಳ್ಳೋದು, ಇನ್ನೊಂದು ಪ್ಯಾಟರ್ನು, ಪಿನ್ನು, ಪಾಸ್ವರ್ಡ್ ಅಂತ, ಪ್ಲಸ್ ಎರಡು ಫಿಂಗರ್ ಪ್ರಿಂಟು ಮತ್ತು ಫೇಸ್ ಲಾಕು ಬಯೋಮೆಟ್ರಿಕ್ಸ್ ಯೂಸ್ ಮಾಡ್ಕೊಂಡು ಲಾಕ್ ಮಾಡೋದಾದರೆ, ಸ್ಮಾರ್ಟ್ ಲಾಕು ಇದರಲ್ಲಿ ನೀವು ಪಿನ್ನು, ಪಾಸ್ವರ್ಡು ಮತ್ತು ಪ್ಯಾಟರ್ನ್ ಬಳಸ್ಕೊಂಡು ಲಾಕ್ ಮಾಡುವಂಥ ಅವಕಾಶ ಇರುತ್ತೆ. ಆ್ಯಪ್ ಲಾಕ್ ಅಂದರೆ ಪರ್ಟಿಕ್ಯುಲರ್ ಅಪ್ಲಿಕೇಶನ್ಸ್ನ ಲಾಕ್ ಮಾಡೋಕ್ಕೆ ಅವಕಾಶ ಇರುತ್ತೆ. ಉದಾಹರಣೆಗೆ ಗೂಗಲ್ ಪೇ, ಫೋನ್ಪೇ ಯೂಸ್ ಮಾಡುವಂಥ ಒಂದಿಷ್ಟು ಬ್ಯಾಂಕಿಂಗ್ ಅಪ್ಲಿಕೇಶನ್ಸ್ ಅಥವಾ ನಿಮ್ಮ ವಾಟ್ಸಪ್, ಫೇಸ್ಬುಕ್ ಅಥವಾ ಯಾವುದೇ ಅಪ್ಲಿಕೇಶನ್ನ ಲಾಕ್ ಮಾಡೋಕ್ಕೆ ಇಲ್ಲಿ ಅವಕಾಶ ಇದೆ. ಮೊದಲನೇದಾಗಿ ಸ್ಕ್ರೀನ್ ಲಾಕ್ ಮಾಡುವಂಥ ಒಂದು ಪ್ರಕ್ರಿಯೆ ನೋಡೋಣ. ಇದರಲ್ಲಿ ಸ್ಕ್ರೀನ್ ಲಾಕ್ ತೊಗೊಂಡ್ರೆ ಇಲ್ಲಿ ನನ್, ಸ್ವೈಪ್, ಪ್ಯಾಟರ್ನ್, ಪಿನ್ ಮತ್ತು ಪಾಸ್ವರ್ಡ್ ಅಂತಿದೆ. ನನ್ ಅಂದರೆ ಸಾಮಾನ್ಯವಾಗಿ ಲಾಕ್ ಇಲ್ಲ ಅಂತ, ಸ್ವೈಪ್ ಅಂದರೆ ಇದು ಅಷ್ಟು ಬಲಿಷ್ಠವಾಗಿರೋದಿಲ್ಲ, ಜಸ್ಟು ನೀವು ಫೋನಿಂದ ಬೆರಳಿಂದ ಸ್ವೈಪ್ ಮಾಡಿದ್ರೆ ಅನ್ಲಾಕ್ ಆಗುತ್ತೆ ಅಂತ. ಪ್ಯಾಟರ್ನ್ ಹೇಗೆ ಸೆಟ್ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಪ್ಯಾಟರ್ನ್ ಮೇಲೆ ಕ್ಲಿಕ್ ಮಾಡಿ. ತದನಂತರ ಕೆಳಗಡೆ ಕಾಣುವ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸಾಮಾನ್ಯವಾಗಿ ನಿಮಗೆ ಒಂಬತ್ತು ಚುಕ್ಕೆಗಳು ಕಾಣ್ತಾ ಇದೆ. ಕನಿಷ್ಠ ನಾಲ್ಕು ಚುಕ್ಕೆಗಳಿಗಾದ್ರೂ ನಾವು ಕನೆಕ್ಟ್ ಮಾಡಬೇಕು. ಉದಾಹರಣೆಗೆ ನಾನು ಇಲ್ಲಿ ಐದು ಚುಕ್ಕೆಗಳನ್ನ ಅದ್ರ ಮೇಲೆ ಸ್ವೈಪ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಎಲ್ ಶೇಪಿನ ಆಕಾರವನ್ನು ಇಲ್ಲಿ ಕ್ರಿಯೇಟ್ ಮಾಡಿದ್ದೀನಿ. ಕೆಳಗಡೆ ಇರುವ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಪುನಃ ಒಂದ್ಸರಿ ಕನ್ಫರ್ಮ್ ಮಾಡಬೇಕು. ಪುನಃ ಕನ್ಫರ್ಮ್ ಮಾಡುವಾಗ ಸೇಮ್ ಪ್ಯಾಟರ್ನ್ ಕೂಡ ನಾವಿಲ್ಲಿ ಬಳಸುವಂಥದ್ದಾಗಬೇಕು. ಪುನಃ ಮತ್ತೆ ನಾನು ಎಲ್ ಶೇಪನ್ನು ಇಲ್ಲಿ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಕೆಳಗಡೆ ಕನ್ಫರ್ಮ್ ಬಟನ್ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿದ್ರೆ ಹಾಗೆಯೇ ಡನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಫೋನ್ ಪ್ಯಾಟರ್ನ್ ಸೆಟ್ ಆಗಿದೆ. ಪಿನ್ ಸೆಟ್ ಮಾಡುವ ಪ್ರಕ್ರಿಯೆ ನೋಡೋಣ. ಪಿನ್ ಸೆಟ್ ಮಾಡಲು ಪಿನ್ ಮೇಲೆ ಕ್ಲಿಕ್ ಮಾಡಿ. ತದನಂತರ ಕೆಳಗಡೆ ಕಾಣುವ ನೆಕ್ಸ್ಟ್ ಬಟನ್ ಮೇಲೆ. ಹಾಗೆ ಇಲ್ಲಿ ಪಿನ್ ಅಂದರೆ ಎಲ್ಲ ಸಂಖ್ಯೆಗಳೇ ಆಗಿರಬೇಕು. ಕನಿಷ್ಠ ನಾಲ್ಕು ಸಂಖ್ಯೆಗಳ ಪಿನ್ನನ್ನು ಇಲ್ಲಿ ಕ್ರಿಯೇಟ್ ಮಾಡಬೇಕು. ಮತ್ತು ಪಿನ್ನನ್ನು ಕ್ರಿಯೇಟ್ ಮಾಡುವಾಗ ತುಂಬ ಸುಲಭ ಮತ್ತು ಬೇರೆಯವರು ಇದನ್ನು ಸುಲಭವಾಗಿ ಕಂಡುಹಿಡಿಯುವಂಗಿರಬಾರ್ದು. ನಿಮ್ಮಗಳಿಗೆ ಅದು ಜ್ಞಾಪಕ ಇಟ್ಕೊಳ್ಳೋಂಗೆ ಪಾಸ್ವರ್ಡ್ ಕೂಡ ಸೆಟ್ ಆಗಿರಬೇಕು. ಉದಾಹರಣೆಗೆ ಸೊನ್ನೆ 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 ಅಥವಾ ಒಂದು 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 ಅಥವಾ ಒಂದು ಎರಡು ಮೂರು ನಾಲ್ಕು ಈ ಥರ ಸುಲಭವಾಗಿ ಕಂಡುಹಿಡಿಯುವಂಥ ಪಾಸ್ವರ್ಡ್ನ ಸೆಟ್ ಮಾಡಬಾರ್ದು. ಆ ಕಾರಣಕ್ಕೆ ನಿಮಗೆ ಜ್ಞಾಪಕ ಇಟ್ಕೊಳ್ಳುವಂಥ ಒಂದು ಪಾಸ್ವರ್ಡ್ನ ಸೆಟ್ ಮಾಡಿ. ಕನಿಷ್ಠ ನಾಲ್ಕು ಸಂಖ್ಯೆಗಳಿರಬೇಕು. ನಾನೀಗ ನಾಲ್ಕು ಸಂಖ್ಯೆಗಳ ಒಂದು ಪಿನ್ನನ್ನು ಸೆಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಮತ್ತೆ ಪುನಃ ನೆಕ್ಸ್ಟ್ ಕೇಳ್ತಾ ಇದೆ. ಪುನಃ ಅದೇ ಸಂಖ್ಯೆನ ಇಲ್ಲಿ ಕೊಡಬೇಕು. ಕನ್ಫರ್ಮ್ ಮತ್ತು ಡನ್ ಬಟನ್. ಈಗ ಪಿನ್ ಸೆಟ್ ಆಗಿದೆ. ಪಾಸ್ವರ್ಡ್ ಸೆಟ್ ಮಾಡುವ ಪ್ರಕ್ರಿಯೆ ನೋಡೋಣ. ಪಾಸ್ವರ್ಡ್ ಸೆಟ್ ಮಾಡಲು ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ. ತದನಂತರ ಕೆಳಗಡೆ ಕಾಣುವ ನೆಕ್ಸ್ಟ್ ಬಟನ್ ಮೇಲೆ. ಹಾಗೆಯೇ ಇಲ್ಲಿ ಪಾಸ್ವರ್ಡ್ ಸೆಟ್ ಮಾಡಬೇಕಂದ್ರೆ ಕನಿಷ್ಠ ನಾಲ್ಕು ಕ್ಯಾರೆಕ್ಟರ್ಗಳಿರಬೇಕು. ಕ್ಯಾರೆಕ್ಟರ್ ಅಂದರೆ ಸಂಖ್ಯೆಗಳು ಮತ್ತು ಕೆಳಗಡೆ ಕಾಣುವಂತಹ ಅಲ್ಫಾಬೆಟ್ಸು ಅಥವಾ ಈ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಏನು ಕಾಣ್ತಿದೆಯೋ ಕೆಳಗಡೆ ಆ್ಯಂಡು, ಡಾಲರು, ಹ್ಯಾಶು, ಆ್ಯಟು ಇವೆಲ್ಲ ಕೂಡ ಬಳಸ್ಕೊಂಡು ನಾವು ಪಾಸ್ವರ್ಡ್ನ ಸೆಟ್ ಮಾಡ್ಬೋದು. ಕನಿಷ್ಠ ನಾಲ್ಕು ಕ್ಯಾರೆಕ್ಟರ್ ಗರಿಷ್ಠ ನೀವು ಮಾಡ್ಕೋಬಹುದು. ಈಗ ನಾನು ಎರಡು ಅಲ್ಫಾಬೆಟು ಮತ್ತು ಎರಡು ಸಂಖ್ಯೆಯನ್ನು ಬಳಸ್ಕೊಂಡು ಪಾಸ್ವರ್ಡ್ನ ಸೆಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಕಾಣುವಂಥ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಪುನಃ ಮತ್ತೆ ಅದೇ ಕ್ಯಾರೆಕ್ಟರ್ನ ಕೊಡಬೇಕು. ಎರಡು ಅಲ್ಫಾಬೆಟು, ಎರಡು ಸಂಖ್ಯೆ. ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ತದನಂತರ ಡನ್. ಈಗ ಪಾಸ್ವರ್ಡ್ ಸೆಟ್ ಆಗಿದೆ.